ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್. ಬೇಕೇ ಬೇಕು, ಬೇಕೇ ಬೇಕು. ಇವತ್ತು ಏನೀಗ ಚಿಕ್ಕೋಡಿಯಲ್ಲಿ ನಡೆದಿರ್ತಕ್ಕಂತಹ ಪ್ರತಿಭಟನೆ ಮತ್ತು ಗುರ್ಲಾಪುರದಲ್ಲಿ ನಡೆದಿರ್ತಕ್ಕಂಥ ಪ್ರತಿಭಟನೆ ಇಡೀ ಬೆಳಗಾವಿ ಜಿಲ್ಲೆ ಆಗಿರ್ಬೋದು, ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥದ್ದು ಎದಕ್ಕೆ ಯಾವ ಕಾರಣಕ್ಕಾಗಿಪ್ಪ ಅಂತಂದ್ರ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕಬ್ಬಿನ ಬೆಲೆ ಬೇಕೇ ಬೇಕು ಅಂತ. ಸೊ ಆ ಕಾರಣಕ್ಕಾಗಿ ಇವತ್ತು ಚಿಕ್ಕೋಡಿಯಲ್ಲಿ ಈ ಪ್ರತಿಭಟನೆ ಮೂಲಕ ಮಾನ್ಯ ತಹಸೀಲ್ದಾರ್ ಸಾಹೇಬರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮತ್ತು ತಹಸೀಲ್ದಾರ್ ಸಾಹೇಬರು ಮತ್ತು ಎ ಸಿ ಸಾಹೇಬರಿಗೆ ಮತ್ತು ಡಿವೈಎಸ್ಪಿ ಸಾಹೇಬ್ರಿಗೂ ಕೂಡ ಏನ್ ಇವತ್ತೊಂದು ಮನವಿಯನ್ನ ಕೊಡ್ಲಿಕ್ಕೆ ನಾವು ಬಂದಿದ್ದೀವಿ. ಇವತ್ತಿನ ತನಕ ನಿನ್ನೇನು ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಬರೀ ಡಿ ಸಿ ಸಾಹೇಬ್ರು ಹೇಳಿದ್ರು, ಆದ್ರೆ ಅದಕ್ಕೆ ಯಾರಿಗೂ ಕೂಡ ಒಪ್ಪಿಗೆ ಇಲ್ಲ. ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಆಗಿದ್ರ ನಿನ್ನೆ ನಂತರ ರೈತರೆಲ್ಲ ನಿನ್ನೆ ನಂತರ ಎಲ್ಲ ಹಿಂದೆ ಏನ್ ನಮ್ಮ ಡಿ ಸಿ ಸಾಹೇಬ್ರ ಜೊತೆ ನಮ್ದು ಏನ್ ಮೀಟಿಂಗ್ ಆಗಿತ್ತು, ಅವಾಗ ನಾವ ಏನೋ ಒಂದು ಹೆಚ್ಚು ಕಡಿಮೆ ಮಾಡಿ ಮುಗಿಸ್ಕೊಂಡ್ ಬಿಡ್ತಿದ್ವು. ಆದ್ರೆ ನಮಗೆ ಬೇಕಾಗಿರೋದು ಮೂರ್ ಸಾವಿರದ ಐದ್ನೂರು ರೂಪಾಯಿ ರೇಟ್. ಹಂಗಾಗಿ ಇವತ್ ನಾವು ತಹಸೀಲ್ದಾರ್ ಅವರಿಗೆ ಅವ್ರ ಮೂಲಕನೂ ಡಿ ಸಿ ಅವ್ರಿಗೂ ಕೂಡ ಒಂದು ಮನವಿಯನ್ನ ಕೊಡತ್ತೀವಿ. ಮೂರ್ ಸಾವಿರ ರೂಪಾಯಿ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಲೆಯನ್ನ ಇವತ್ತೇನಾದ್ರೂ ಮಾನ್ಯ ಡಿ ಸಿ ಸಾಹೇಬ್ರು ಏನಾರೇ ಘೋಷಣೆ ಮಾಡ್ಲಿಲ್ಲ, ದರವನ್ನ ಕೊಡೋದು ಹೇಳಲಿಲ್ಲಪ್ಪ ಅಂತಂದ್ರ ನಾಳೆ ಚಿಕ್ಕೋಡಿಯಲ್ಲಿ ಇರ್ತಕ್ಕಂತ ಎಲ್ಲ ಅಂಗಡಿ ಮುಗ್ಗಟ್ಟುಗಳನ್ನ ಬಂದ್ ಮಾಡಿ ಪ್ರತಿಭಟನೆಯನ್ನ ಮಾಡಲಾಗುವುದಂತ ಈಗ ಮಾನ್ಯ ತಹಸೀಲ್ದಾರ್ ಅವರಿಗೆ ನಾವು ಮನವಿಯನ್ನ ಕೊಡ್ತಾ ಇದ್ದೀವಿ. ಇಲ್ಲಿ ತನಕ ಬರೀ ಹೈವೇ ಬಂದತ್ತೆ, ಈಗ ಅಂಗಡಿ ಮುಗ್ಗಟ್ಟುಗಳು ಕೂಡ ಬಂದ್ ಮಾಡಿ ಇದಕ್ಕೆಲ್ಲ ಅಂಗಡಿಯವರು ಕೂಡ ಸಾಥ್ ಕೊಡ್ಬೇಕು. ಅಲ್ಲಿಂದ ಮುಂದೆ ಸರ್ಕಾರಿ ಕಚೇರಿಗಳನ್ನ ಮುತ್ತಿಗೆ ಹಾಕ್ತೇವೆ, ಅಲ್ಲಿಂದ ಒಂದು ರಾಜಕಾರಣಿಗಳ ಮನೆಗೂ ಕೂಡ ನಾವು ಮುತ್ತಿಗೆ ಹಾಕ್ತಕ್ಕಂತ ಒಂದು ಹುನ್ನಾರ ಒಂದು ಕೆಲಸ ನಾವು ಮಾಡ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಲೋ ಹಲೋ ಜೈ ಜವಾನ್, ಜೈ ಜವಾನ್. ಹಲೋ, ಕರ್ನಾಟಕ ರಕ್ಷಣಾ ವೇದಿಕೆ. ದಯಮಾಡಿ ಎಲ್ಲ ರೈತರು ಕೇಳ್ಕೊಳ್ಬೇಕು, ಕರ್ನಾಟಕ ಸರ್ಕಾರದ ಚಿಕ್ಕೋಡಿಯ ಬ್ಲಾಕ್ ಆಫೀಸ್ ಓಪನಿಂಗ್ ಎಲ್ಲ ಕಚೇರಿಯ.